ಇವರೇ ಅನ್ಸತ್ತೆ ಅವ್ರು ಅಳೋದು. ಹಾಂ, ಇವ್ರಿಗೆ ಕಿಡ್ನಿ ಬೇಕಾಗಿರ್ಬೇಕು. ನನ್ನ ಕಿಡ್ನಿನ ಒಂದು ಅವ್ರಿಗೆ ಮಗಳಿಗೆ ಮ್ಯಾಚ್ ಆದ್ರೆ ಕೊಡ್ತೇನಂತ ಡಾಕ್ಟ್ರನ್ನ ಕೇಳಬೇಕು. ಒಂದು ಕಿಡ್ನಿ ಮ್ಯಾಗ ನಾನು ಬದುಕ್ತಾನೆ ಅನ್ನೋದಾದ್ರೆ ನಾನು ಒಂದು ಕಿಡ್ನಿ ಕೊಟ್ಟು ಅವರು ನಾನು ಎಷ್ಟು ಕೇಳಿದ್ರು ರೊಕ್ಕ ಕೊಡ್ತಾರಂತ. ಒಂದು ಐವತ್ತು ಲಕ್ಷ ರೂಪಾಯಿ ಕೇಳ್ಬೇಕು. ಐವತ್ತು ಲಕ್ಷ ರೂಪಾಯಿ ಕೇಳಿ ನನ್ನ ಮಗಳ ಹೆಸರಲ್ಲಿ ಅಟ್ಟಿಟ್ಟು, ಮಕ್ಕಳ ಹೆಸರಲ್ಲಿ ಎಲ್ಲರ ಹೆಸರಲ್ಲಿ ಇಟ್ಟು ಒಂದು ಮನೆಗೆ ತಗೋಬೇಕು. ಈ ಸಣ್ಣದ ಬಾಡಿಗೆ ಮನೆಯಾಗ ಇದ್ದಿದ್ದ ಸಾಕಾಗೈತಿ. ಸ್ವಂತ ಮನೆ ನನ್ನ, ಆದ್ರೆ ಅದನ್ನ ನಾವು ಮಾರಿದು, ಅದೀಗ ಬಾಡಿಗೆ ಕಟ್ಟಬೇಕಾಗೈತಿ. ಅದ ಮನೆ ನನ್ನ ತೊಗೊಂಡ್ಬಿಡುನು. ಹಾಂ, ಐವತ್ತು ಲಕ್ಷ ರೂಪಾಯಿ ಕೊಡ್ತಾರನ್ನ ಕೇಳಬೇಕು ಒಂದು ಕಿಡ್ನಿಗೆ. ಹಾಂ, ಕೊಟ್ರೆ ಚಲೋ ಆಗ್ತೈತಿ. ನಾವು ಆರಾಮಾಗಿರ್ಬೇಕು, ಆ ನನ್ನ ಮಕ್ಕಳು ಆರಾಮಾಗಿರ್ಬೇಕು. ಅವ್ರ ಸಲುವಾಗಿ ನಾನೇ ಕಿಡ್ನಿ ಕೊಡೋಕೆ ತಯಾರದನ. ನೋಡೋಣ, ಕೇಳ್ತಾನೆ ಅವ್ರನ್ನ. ಸಾವ್ಕಾರನ, ಸಾವ್ಕಾರ ಇದ್ದಂಗೆ ಅದಾರ, ದೊಡ್ಡ ಸಾವ್ಕಾರ ಇದ್ದಂಗೆ ಅದಾರ, ಸೂಟ್ ಗೀಟ್ ಹಾಕೊಂಡಾರ. ಹ್ಞೂ ಸರ ಸರ ಸರ, ನಿಮ್ಮನ್ನ ಸರ, ಆ ಆ ನೀವೇ ಅಳಾಕತ್ತಾರಲ್ಲ, ಯಾಕೆ ಸರ್ ಅಳಾಕತ್ತೀರಿ? ಏನಾತು? ಏನಾರ ಇದ್ರೆ ಹೇಳ್ರಿ ಸರ. ನಮಗೂ ಹಿಂಗೆ ಆಗೈತ್ರಿ, ಏನು ಮಾಡೋದು, ನಮ್ಮದು ಭಾಳ ತೊಂದರೆ ಐತ್ರಿ. ಅದಕ್ಕೆ ನಾನು ನಿಮ್ಮನ್ನ ಒಂದು ಮಾತು ಕೇಳಾಕಂತ ಬಂದೀನಿ ಸರ. ನೀವು ಅಳುವಾಗ ನೀವು ಮಾತಾಡೋದು ನನಗೆ ಕಿವಿ ಬಿತ್ರಿ. ಅದಕ್ಕಾಗಿ ನಿಮ್ಗೇನು ಅಭ್ಯಂತರ ಇಲ್ಲ ಅಂದ್ರೆ ನಾನು ನಿಮ್ಮ ಜೊತೆ ಮಾತಾಡ್ಬೋದನ್ರಿ? ಏನು ಮಾಡೋದ್ರಿ, ಯಾರ ಜೊತೆ ಮಾತಾಡೋಕ್ಕೂ ನನಗೆ ಮನಸ್ಸಿಲ್ಲ. ನನ್ನ ಮಗಳನ್ನ ಕಳ್ಕೊಳಕತ್ತನ. ಇರಾಕೆ ಒಬ್ಬಾಕಿ ಮಗಳು, ಈ ಕಡೆ ಹೆಂಡ್ತೇನೂ ಇಲ್ಲ, ಈ ಕಡೆ ಯಾರೂ ಇಲ್ಲ. ಸಂಬಂಧಿಕರು ಬಳಗ ಬಂದು ಅಂತೆಲ್ಲ ಅನ್ನೋರು ಇಲ್ಲಿ ಯಾರೂ ಇಲ್ಲ. ಏನು ಮಾಡೋದು ಈಗ, ನನ್ನ ಮಗಳು ಹೆಂಗೆ ಉಳಿಸ್ಕೊಲಿ ಅನ್ನೋದು ನನಗೆ ಗೊತ್ತಾಗ್ದಂಗೆ ಆಗೈತಿ. ಅಂಥದ್ರಾಗ ನಿಮ್ಮ ಜೊತೆ ಮಾತಾಡೋಕೆ ನನಗೆ ಮನಸ್ಸಿಲ್ಲ. ಹೋಗ್ಬಿಡ್ರಿ ಇಲ್ಲಿಂದ, ಹೋಗ್ಬಿಡ್ರಿ. ನಿಮ್ಮ ದುಃಖ ನನಗೆ ಅರ್ಥ ಆಗ್ತೈತ್ರಿ. ಈಗ ನನ್ನ ಮಗ ನಾನು ಸಾವು ಬದುಕಿನ ಮಧ್ಯೆ ಹೋರಾಡಿ ಬಂದಾನ. ನನಗೂ ನಿಮ್ಮ ದುಃಖ ಕಷ್ಟ ಏನನ್ನೋದು ಗೊತ್ತಾಗ್ತೈತಿ. ಆದ್ರೆ ನಾನು ಒಂದು ಮಾತು ನಿಮ್ಮನ್ನ ಕೇಳೋದಿತ್ತು. ನೀವು ಹ್ಞೂ ಅಂದ್ರೆ ಕೇಳ್ತೇನ್ರಿ, ಇಲ್ಲ ಅಂದ್ರೆ ಇಲ್ರಿ. ನಿಮಗೆ ತೊಂದ್ರೆ ಕೊಡಾಕ ನನಗೂ ಮನಸ್ಸಿಲ್ರಿ. ನೋಡ್ರಿ, ನನಗೆ ಯಾರ ಜೊತೆ ಮಾತಾಡೋಕ್ಕೂ ಮನಸ್ಸಿಲ್ಲ. ಹೀಗೆ ಮಾತಾಡುವಂಥ ಇದರಲ್ಲೂ ನಾನಿಲ್ಲ. ನೀವು ಹೇಳೋದನ್ನು ಕೇಳೋಕ್ಕೂ ನನಗಾಗಲ್ಲ. ನೀವು ಇಲ್ಲಿಂದ ಹೋಗ್ಬಿಡ್ರಿ. ನಿಮ್ಮ ಜೊತೆ ಮಾತಾಡ್ಕೊಂತ ಕುಂದ್ರುವಷ್ಟು ನನಗೆ ಪುರ್ಸೊತ್ಗೂ ಇಲ್ಲ. ನನಗೆ ನನ್ನ ಮಗಳ ಚಿಂತೆಯಲ್ಲಿ ಏನು ಮಾಡಬೇಕು, ಏನು ಮಾತಾಡತ್ತೀನಿ, ಏನು ಬಿಡತ್ತೀನಿ ನನಗೆ ತಿಳಿದಂಗೆ ಆಗೈತಿ. ಅಂಥದ್ರಾಗ ನೀವು ಬಂದಿಲ್ಲಿ ಅದು ಇದು ಅಂತ ಕೇಳ್ಕೊಂತ ನಿಂದ್ರಬೇಡ್ರಿ. ನಾನು ಇಲ್ಲಿಂದ ಹೊಂಟೋಗ್ರಿ, ಹೊಂಟೋಗ್ರಿ. ಅಯ್ಯೋ ಸರಿ ಆತ್ರಿ ಸರ್, ನೀವು ಬೇಜಾರು ಮಾಡ್ಕೋಬೇಡ್ರಿ. ಅದು ನಾನು ನೀವು ಕಿಡ್ನಿ ಕಿಡ್ನಿ ಅಂತ ಹೇಳತ್ತಿದ್ರಿ ಅಲ್ಲ, ಅದಕ್ಕಾಗಿ ನನ್ನ ಕಿಡ್ನಿ ಅದು ಕೊಟ್ರಾಯ್ತು ಅಂತ ಬಂದೀನಿ. ಆದ್ರೆ ನೀವು ಬೈದ್ಕ ನಾನು ವಾಪಸ್ ಹೊಂಟ್ನಿ. ಅಯ್ಯೋ ಒಂದು ನಿಮಿಷ ನಿಂತ್ಕೋರಿ ಅನ್ನರ, ಅನ್ನರ ನಿಂತ್ಕೋರಿ. ಅದೇನು ಅಂದ್ರಲ್ಲ, ಕಿಡ್ನಿನ ಕಿಡ್ನಿ ಕೊಡ್ತಾನಂದ್ರಿ ನೀವು, ಕಿಡ್ನಿ ಡೊನೇಟ್ ಮಾಡ್ತಾನಂದ್ರಿ. ಅಯ್ಯೋ ಬರ್ರಿ, ನಿಮಗೆ ಪುಣ್ಯ ಹತ್ಲಿ. ನಾನು ತಪ್ಪು ತಿಳ್ಕೊಂಬಿಟ್ಟಿದ್ನಿ. ಈ ನೀವು ಕೇಳಕ್ಕೆ ಬಂದ್ರಿ, ರೊಕ್ಕಿದ್ದ ಮನುಷ್ಯ ಅಂತೇಳಿ ರೊಕ್ಕ ಕೇಳಕ್ಕೆ ಬಂದ್ರಿ ಅಂತ ಅನ್ಕೊಂಡಿನಿ. ಬರ್ರಿ ಅನ್ನಾರ, ಇಲ್ಲಿ ನಿಮ್ಮಂತೆ ಸ್ವಲ್ಪ ಮಾತಾಡಬೇಕು, ಬರ್ರಿ. ಹೌದ್ರಿ ಅನ್ನಾರ, ನನಗೆ ಭಾಳ ತ್ರಾಸ ಆಗ್ಬಿಟ್ಟತಿ, ದುಡ್ಡಿನ ಸಮಸ್ಯೆ ಆಗ್ಬಿಟ್ಟತಿ. ಈಗ ಏನಿಲ್ಲ ಅಂದ್ರೆ ದವಾಖಾನೆಗೆ ನಾನು ದುಡ್ಡನ್ನ ಕಟ್ಟಬೇಕು. ನನಗೆ ಸಾಲ ಸೂಲ ಭಾಳ ಐತಿ. ಹಾಗಾಗಿ ನೀವು ಒಂದು ಕೋಟಿ ಆಸ್ತಿ ಬಾ ಐತಿ, ಒಂದು ಕೋಟಿ ಕೇಳಿದ್ರು ನಾ ಕೊಡಕ್ಕೆ ರೆಡಿ ಅದನ ಅಂತಂದ್ರಿ. ಆದ್ರೆ ನನಗೆ ಒಂದು ಕೋಟಿ ಬ್ಯಾಡ್ರಿ, ಒಂದು ಐವತ್ತು ಲಕ್ಷ ನನಗೆ ಬೇಕಾಗೈತಿ. ನೀವು ಕೊಡ್ತೇನಂದ್ರೆ ನನ್ನ ರಗತ್ ಏನಾರ ನನ್ನ ಇದು ಕಿಡ್ನಿ ಏನಾರ ನಿಮ್ಮ ಮಗಳಿಗೆ ಮ್ಯಾಚ್ ಆದ್ರೆ ಒಂದು ಕೊಡ್ತೇನೆ ರೀ. ಆದ್ರೆ ನಾಳೆ ನನ್ನ ಮಕ್ಕಳು ಏನಾರ ಆಸರಿ ಮಾಡಿ ಇಡ್ಬೇಕಂದ್ರೆ ನನಗೆ ಐವತ್ತು ಲಕ್ಷ ಬೇಕ್ರಿ. ನೀವು ಕೊಡ್ತೇನಂತಂದ್ರೆ ನಾನು ಕಿಡ್ನಿ ಕೊಡಕ್ಕೆ ತಯಾರದನ್ರಿ. ದವಾಖಾನೆ ಕಟ್ಟಕ್ಕೆ ರೊಕ್ಕ ಇಲ್ದಂಗೆ ಆಗೈತಿ, ಅದಕ್ಕಾಗಿ ನಿಮ್ಗೆ ನಾನು ಕೊಡಕ್ಕೆ ಮುಂದಾಗಿ ಬಂದಿರೋದು. ನಿಮ್ಮ ಕಷ್ಟನೂ ನನಗೆ ನೋಡೋಕ್ಕಾಗವಲ್ತು, ಅದಕ್ಕಾಗಿ ಒಂದರ ಕಿಡ್ನಿ ಕೊಟ್ಟರೆ ನಿಮ್ಮ ಮಗ ನಿಮ್ಮ ಮಗಳು ಬದುಕ್ತಾಳಂತ ಅನಿಸುತ್ತೆ ಅಂತ ಅಂತಾರಲ್ಲ, ಅದಕ್ಕಾಗಿ ಒಂದು ಕಿಡ್ನಿ ನನಗಿರಲಿ, ಒಂದು ಕಿಡ್ನಿ ನಿಮ್ಮ ಮಗಳಿಗೆ ಕೊಟ್ರಾತು, ನನ್ನ ಸಾಲನೂ ತೀರ್ತತಿ, ನನ್ನ ಮಗನೂ ಆರಾಮಾಗ್ತಾನು, ಹಂಗೆ ನನ್ನ ಕಷ್ಟ ಎಲ್ಲ ನಿವಾರಣೆ ಆಗ್ತತಿ ಅಂತ ಹೇಳಿ ನನಗೆ ಕೊಡಾಕ ಮುಂದಾಗೇನಿ. ಇದಕ್ಕೆ ನಿಮ್ಮ ಒಪ್ಪಿಗೆ ಇದ್ರೆ ನೀವು ಡಾಕ್ಟ್ರ್ ಅಂತೀಗ ಮಾತಾಡ್ರಿ. ಮಾತಾಡಿದ ಮೇಲೆ ನಾನು ಕಿಡ್ನಿ ಕೊಡೋಕೆ ಅದೆಲ್ಲ ಚೆಕ್ ಮಾಡ್ಕೋತಾರಂದ್ರೆ ಮಾಡ್ಕೊಲಿ ಅವರು. ಅಯ್ಯೋ ಹೌದ್ರಿ, ಆ ದೇವ್ರ ನಿಮ್ಮನ್ನ ಕಳ್ಸಿದಂಗಾಗೈತಿ. ನನ್ನ ಕಷ್ಟನ ಕೇಳ್ಕೊಂಡು ಆ ದೇವ್ರ ನಿಮ್ಮನ್ನ ಇಲ್ಲಿಗೆ ಕಳ್ಸಿದಂಗಾಗೈತಿ. ಆದ್ರಿ ಇವಾಗ ಡಾಕ್ಟರ್ನ ಕೇಳ್ತೇನೆ. ನರ್ಸ್ ನರ್ಸ್ ಒಂದು ನಿಮಿಷ ಬನ್ನಿ ಇಲ್ಲಿ.
ಹೇಳಿ ಸರ್, ಏನಾಯಿತು? ಎದಕ್ಕೆ ಕರೆದ್ರಿ ನಮ್ಮನ್ನ?
ನೋಡಿ ನರ್ಸ್, ಇವರು ಕಿಡ್ನಿ ಡೊನೇಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೀವು ಇವ್ರನ್ನ ಚೆಕ್ ಮಾಡಿ ನೋಡಿ, ನಮ್ಮ ಮಗಳಿಗೆ ಇವ್ರ ಕಿಡ್ನಿ ಮ್ಯಾಚ್ ಆಗೋದಾದ್ರೆ ಇವರು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಇವ್ರಿಗೆ ಅವ್ರು ಕೇಳಿರೋಷ್ಟು ಅಮೌಂಟ್ನ ಕೊಡ್ತೀನಿ, ಅವ್ರ ಮಗನ ಡಿಸ್ಚಾರ್ಜ್ ಮಾಡಿರಿ, ನನ್ನ ಮಗಳಿಗೆ ಇವ್ರ ಕಿಡ್ನಿನ ಹಾಕಿ. ಹಂಗೆ ಇವ್ರಿಗೂ ಒಂದೇ ಕಿಡ್ನಿ ಇದ್ದರೆ ಇವರು ಎಷ್ಟು ದಿನ ಬದುಕ್ತಾರೆ, ಜೀವಂತವಾಗಿರ್ತಾರಲ್ವ ಸಾಯಿವರೆಗೂ ಅಂತೇಳಿ ಅದನ್ನೆಲ್ಲ ಅವ್ರಿಗೆ ತಿಳಿಸ್ರಿ. ಯಾಕಂದ್ರೆ ಅವ್ರಿಗೆ ಮುಂದೆ ಪ್ರಾಬ್ಲಮ್ ಆಗಬಾರ್ದಲ್ಲ. ಹಾಗಾಗಿ ನಾನು ನನ್ನ ಮಗಳನ್ನ ಉಳಿಸ್ಕೋ ಸ್ವಾರ್ಥ ಒಂದೇ ಇಲ್ಲ, ಇನ್ನೊಬ್ರ ಜೀವಕ್ಕೂ ನಾನು ಏನು ಮಾಡೋಕೆ ಇಷ್ಟಪಡಂಗಿಲ್ಲ. ಅದಕ್ಕಾಗಿ ನೀವು ಡಾಕ್ಟರ್ನ ಕೇಳ್ಕೊಂಡು ಆಪ್ರೇಷನ್ನ ರೆಡಿ ಮಾಡ್ಕೋಬೋದು.
ಬಸಪ್ಪ ಅವರೇ, ನೀವು ಕಿಡ್ನಿ ಕೊಡೋಕೆ ತಯಾರಾಗಿರಿ?
ಹೌದು ನರ್ಸಮ್ಮ, ಏನು ಮಾಡೋದು, ನಮ್ಮ ಕಷ್ಟಕ್ಕೆ ನಮ್ಮ ಮೈಯಾಗಿರೋ ಒಂದು ಅಂಗಗಳನ್ನ ಕೊಟ್ರೆ ಏನೋ ತೊಂದರೆ ಆಗಂಗಿಲ್ಲ. ಡಾಕ್ಟರ್ನ ಕೇಳು, ಅವರು ಹ್ಞೂ ಅಂದ್ರೆ ನಾನು ಕೊಡಾಕ ರೆಡಿ ಆಗ್ತಾನೆ. ಏನು ನನಗೇನು ಅಭ್ಯಂತರ ಇಲ್ಲ. ಹ್ಞೂ, ಏನು ಮಾತಾಡ್ಕೊಂತ ನಿಂತೀರಿ ನೀವು? ಬೇಗ ಹೋಗಿ ಕೆಲಸನ ಸ್ಟಾರ್ಟ್ ಮಾಡಿರಿ. ಏನೇನೋ ಏನು ಬೇಕು ಎಲ್ಲ ಹೇಳ್ರಿ, ನಾನೆಲ್ಲ ತಂದು ಕೊಡೋಕ್ಕೂ ರೆಡಿ ಅದನ್ನು. ಎಷ್ಟಾದರೂ ಖರ್ಚಾಗಲಿ, ನನಗೆ ನನ್ನ ಮಗಳು ಬೇಕು ಅಷ್ಟೆ.
ಆಯಿತು ಸರ್, ಇವಾಗಲೇ ಹೋಗಿ ಡಾಕ್ಟರ್ ಹತ್ರ ಮಾತಾಡ್ತೀನಿ. ಆ, ಬಸಪ್ಪ ಅವರೇ, ನೀವು ಇಲ್ಲೇ ಕೂತ್ಕೊಳ್ಳಿ, ನಾನು ಡಾಕ್ಟರ್ನ ಕೇಳಿ ನಿಮಗೆ ಏನು ಅನ್ನೋದನ್ನ ಹೇಳ್ತೀನಿ, ಸರಿನಾ?
ಆಯಿತು ನರ್ಸಮ್ಮ, ಹಾಗೆ ಆಗಲಿ. ನಿಮ್ಮಿಂದ ದೊಡ್ಡ ಉಪಕಾರ ಆಯ್ತು ಅನ್ನರ, ದೊಡ್ಡ ಉಪಕಾರ ಆಯ್ತು. ನೀವು ಕಿಡ್ನಿ ಕೊಡಾಕ ಮುಂದಾಗಿರಲ್ಲ. ಎಲ್ಲ ಕಡೆ ಹುಡುಕದೆ, ಎಲ್ಲ ಕಡೆ ನೋಡಿದೆ, ಆದರೆ ಯಾರು ಯಾರು ಕೊಡಾಕ ಮುಂದೆ ಬರೋದಿರ್ಲಿಲ್ಲ. ಆದರೆ ನೀವು ನಿಮ್ಮ ಕಷ್ಟ ಸಲುವಾಗಿ ಮುಂದೆ ಬಂದಿದ್ರ. ಇವಾಗಲೇ ಇವಾಗಲೇ ಐವತ್ತು ಲಕ್ಷ ರೂಪಾಯಿ ಚೆಕ್ ಬರೆದು ಕೊಡ್ತೀನಿ, ತಗೊಳ್ಳಿ. ಆದ್ರೆ ನನ್ನ ಮಗಳು ಬದುಕಬೇಕು, ನನ್ನ ಮಗಳು ಬದುಕಬೇಕು. ನೀವು ನನ್ನ ಮಗಳನ್ನ ಬದುಕಿಸಿದ್ರ ನಿಮಗೆ ನಾನು ಐವತ್ತು ಲಕ್ಷ ಯಾಕೆ, ಒಂದು ಕೋಟಿ ಕೊಡೋಕೆ ನಾನು ರೆಡಿ ಅದನ್ನು. ಅಯ್ಯೋ ಅನ್ನಾರ, ನನಗೊಂದು ಕೋಟಿ ತೊಗೊಂಡು ನಾನು ಏನು ಮಾಡ್ರಿ? ನನಗೊಂದು ಕೋಟಿ ಅನ್ನೋದು ಬೇಡ, ಐವತ್ತು ಲಕ್ಷ ನನಗೆ ಬೇಕಾಗ್ಯಾವ. ಯಾಕಂದ್ರೆ ನನ್ನ ಸಾಲ ಐತಿ, ನನಗೇನಾರ ಆದ್ರೂ ನನ್ನ ಮಕ್ಕಳ ಸಾಲ ಅವರು ತಲೆ ಮೇಲೆ ನಾನು ಹೊರಿಸ್ಬಾರ್ದು ಅನ್ನೋದು ಒಂದು ನನಗೈತಿ. ಅದಕ್ಕಾಗಿ ಆ ಸಾಲ ಎಲ್ಲ ಹರಿದು ಆಮೇಲೆ ನನ್ನ ಮಗನ ಇಲ್ಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿ ಅವ್ರ ಸಾಲಿಗೆ ಅಷ್ಟಷ್ಟ ಅವ್ರಿಗೆ ಓದಾಕ ಅವ್ರ ಹೆಸ್ರ ಮ್ಯಾಗ ರೊಕ್ಕ ಇಟ್ಟು ನಾನು ಆಮೇಲೆ ಸತ್ರು ಚಿಂತಿಲ್ರಿ. ನಿಮ್ಮ ಮಗಳು ಬದುಕಬೇಕು, ನೀವು ನೆಮ್ಮದಿಯಾಗಿರ್ಬೇಕು. ಯಾಕಂದ್ರೆ ಅದು ಇನ್ನೂ ಬೆಳೆಯೋ ಮರ, ನಾವು ಬಾಗಿರೋ ಗಿಡ. ಅದಕ್ಕಾಗಿ.
ಎಂಥ ದೊಡ್ಡ ಮಾತು ಮಾತಾಡ್ರಿ, ಎಂಥ ದೊಡ್ಡ ಮಾತು ಮಾತಾಡ್ರಿ. ನಿಮ್ಮಂಥವ್ರು ಈ ಜಗತ್ತಿನಾಗ ಸಿಗೋದು ಭಾಳ ಕಷ್ಟ ಐತ್ರಿ ಬಸಪ್ಪ ಅವರ, ಭಾಳ ಕಷ್ಟ ಐತಿ. ಹ್ಞೂ ನಂದ ಕೊಡ್ತಿದ್ದೀನಿ ರೀ, ಆದ್ರೆ ನಂದು ಮ್ಯಾಚ್ ಆಗಲಿಲ್ಲ. ಅದಕ್ಕಾಗಿ ಎಲ್ಲ ಕಡೆ ಹುಡುಕಿದ್ನಿ, ಡೊನೇಟ್ ಮಾಡೋರು ಯಾರೂ ಸಿಗಲಿಲ್ಲ. ಅಯ್ಯೋ ಏನಪ್ಪ ಮಾಡೋದು ಅನ್ನುವಾಗ ದೇವರು ನಿಮ್ಮನ್ನು ಕಳ್ಸ್ಯಾನ. ನನಗೆ ಎಷ್ಟು ಖುಷಿ ಆಗತ್ತಂದ್ರೆ ಈ ಖುಷಿನ ತಡ್ಕೊಳ್ಳೋಕೆ ಆಗಲ್ತು, ಅಂತ ಬರೀ ಖುಷಿ ಆಗತ್ತ ನನಗೆ. ಹೆಂಗೆ ನಿಮಗೆ thanks ಹೇಳ್ಬೇಕಂತ ನನಗೆ ಗೊತ್ತಾಗತ್ತೆ. ಮ್ಯಾಚ್ ಆಗ್ಬೇಕ್ರಿ, ಆದ್ರೆ ಮ್ಯಾಚ್ ಆಗ್ಬೇಕು. ಅಕಸ್ಮಾತ್ ಮ್ಯಾಚ್ ಆಗಲಿಲ್ಲ ಅಂದ್ರೆ ಏನು ಮಾಡೋಕೆ ಆಗಂಗಿಲ್ಲ ಬಸಪ್ಪ ಅವರು, ಏನು ಮಾಡೋಕೆ ಆಗಂಗಿಲ್ಲ. ನೋಡೋಣ್ರಿ, ಆ ದೇವ್ರ ದಯದಿಂದ ನಿಮ್ಮ ಮಗಳಿಗೆ ಏನೂ ಆಗಬಾರ್ದು. ನನ್ನ ಕಿಡ್ನಿ ನಿಮ್ಮ ಮಗಳಿಗೆ ಮ್ಯಾಚ್ ಆಗುವಂಗೆ ಆದ್ರೆ ಅಷ್ಟೇ ಸಾಕ್ರಿ. ನನ್ನ ಕಷ್ಟನೂ ನಿವಾರಣೆ ಆಗ್ತತಿ, ನಿಮ್ಮ ಕಷ್ಟನೂ ದೂರ ಆಗ್ತತಿ.
ಬಸಪ್ಪನ, ನಿನ್ ಜೊತೆ ಸ್ವಲ್ಪ ಮಾತಾಡೋದಿತ್ತು.
ಯವ್ವ ಮೀನಾ, ನೀನಿಲ್ಲಿ? ನೀನೇ ಇಲ್ಲಿ ಗಂಟ ಬಂದಿದ್ದಿ? ಬಾ ಕುಂದ್ರು ಬಾ. ಏನಾತು ಹೇಳುವ ಮೀನಾಕ್ಷಿ? ಅಲ್ಲ, ನೀವು ಇದಕ್ಕೆ ಹೋಗಿದ್ರಲ್ಲ, ಇಲ್ಲಿಗೆ ಯಾಕೆ ಬಂದ್ರಿ? ಬಿಡಿಸ್ಕೊಂಬಂದ್ರೇನು?
ನಾನು ಎಷ್ಟು ಹೇಳಿದ್ರು ಆ, ಆ, ನಿಮ್ಮ ಬಾಮೈದ ಕೇಳನ ವಾಲ, ನಿಮ್ಮ ಆ, ಅವ್ರ ತಂಗಿನ ಬಿಡಿಸ್ತಾನ ಅಂತ ನಿಂತಾನ. ಅದಕ್ಕೆ ಏನಾರ ಆಗ್ಲಿ ಬಿಡು ಅಂತ ಹೇಳಿ ನಿಮ್ಮನ್ನೊಂದು ಮಾತು ಕೇಳಾಕಂತ ಬನ್ನಿ. ಏನು ಮಾಡ್ಬೇಕಂತ ನನಗೆ ಏನು ಹೇಳ್ಬೇಕಂತ ತಿಳಿವಲ್ದು. ಈ ಕಡೆ ನನ್ನ ಕೇಳ್ತಾನ, ನಾನು ಏನು ಹೇಳ್ಬೇಕು ಏನು ಮಾಡ್ಬೇಕಂತ ಒಂದು ಗೊತ್ತಾಗಂಗಾಗೈತಿ. ಅಮೋಘ ಹೆಂಗದಾನು? ಅಮೋಘ ಆರಾಮದಾನೇನ್ರಿ ಇವಾಗ?
ಹ್ಞೂ ಮೀನಾಕ್ಷಿ, ಆರಾಮದಾನು. ಏನು ಮಾಡೋಕ್ಕಾಗ್ತತಿ ಹಂಗ ಮತ್ತು ತಂಗ್ಯವ, ಏನು ಮಾಡೋಕ್ಕಾಗಂಗಿಲ್ಲ. ಕುಂದ್ರು.
ಏನನ ಏನೋ ಕಿಡ್ನಿ ಕಿಡ್ನಿ ಅನ್ನಂತಿದ್ರಿ, ದೂರಿಂದ ಸ್ವಲ್ಪ ಕೇಳಿಸ್ತು. ಆ, ಏನು?
ಅಯ್ಯೋ ಅದ ಪಾಪ ಅವ್ರ ಮಗಳಿಗೆ ಇರಾಕೆ ಒಬ್ಬಾಕೆ ಮಗಳಂತ, ಪಾಪ ತಾಯಿಯೂ ಇಲ್ಲ ಅಂದ್ರೆ ಇವ್ರು ಹೆಂಡ್ತಿ ತೀರ್ಕೊಂಡಾರ. ಹಂಗಾಗಿ ಹುಡುಗಿದು ಕಿಡ್ನಿ ಎರಡು ಫೇಲ್ ಆಗಿಬಿಟ್ಟಾವಂತ. ಯಾರ ಕಿಡ್ನಿ ಕೊಡಾರಿದ್ರ ಹುಡ್ಕ್ಯಾಡತ್ತಿದ್ರ, ಅದಕ್ಕಾಗಿ ಅದನ್ನ ಮಾತಾಡ್ಕೊಂತ ನಿಂತಿದ್ದು ನೋಡ್ದೆ. ಬಾ ಯಾವ ಕುಂದ್ರು, ಅಮೋಘ ಒಳಗದಾನ, ಅವನ ಡಿಸ್ಚಾರ್ಜ್ ಮಾಡ್ಬೇಕಂತ ಬನ್ನಿ. ದುಡ್ಡು ಕಟ್ಬೇಕಲ್ಲ, ದುಡ್ಡು ಇರಾಕಿಲ್ಲವ, ಏನು ಮಾಡೋದು? ಹಂಗೆ ಇವ್ರ ಜೊತೆ ಮಾತಾಡ್ಕೊಂತ ನಿಂತಿದ್ನಿ. ಡಾಕ್ಟ್ರಿಗೆ ಟೈಮ್ ಕೊಡೋಣ, ಟೈಮ್ ಕೊಟ್ಟಾರ, ಅವ್ರು ಹೇಳಿದಾಗ ಕಟ್ಟಬೇಕಷ್ಟೆ.
ಹೌದಾ ಬಸಪ್ಪನ, ಸರಿ ಆಯ್ತು ಬಿಡು. ನಾನೆಲ್ಲಿ ನೀನೇ ಕಿಡ್ನಿ ಕೊಡಕ್ಕೆ ಹೋಗಿದ್ದೀನೋ, ದವಾಖಾನೆ ಕಟ್ಟಾಕ ರೊಕ್ಕಿಲ್ಲ ಅಂತ ಕೆಲಸ ಅಂತ ಅನ್ಕೊನಿ. ಅಂತ ಕೆಲಸ ಎಲ್ಲ ಮಾಡಕ್ಕೆ ಹೋಗ್ಬೇಡ. ಯಾಕಂದ್ರೆ ದೇವರು ಮ್ಯಾಗಿಂದ ಕೊಟ್ಟು ಕಳ್ಸಿರ್ತಾನ, ಅವನ ನಾವಾಗೆ ಕಳ್ಕೊಬಾರ್ದು. ಅವು ತಾವಾಗೆ ಹೋದ್ರ ಬ್ಯಾರೆ, ನಾವಾಗೆ ಅವನ ಕಳ್ಕೊಂಡು ರೊಕ್ಕ ಸಲುವಾಗಿ ಅದನ್ನೆಲ್ಲ ಮಾಡಕ್ಕೆ ಹೋಗ್ಬೇಡ. ಯಾಕಂದ್ರೆ ಒಂದ್ಸರಿ ಕೊಟ್ರೆ ಇನ್ನೊಂದ್ಸರಿ ನಿನಗೆ ಬೇಕಂದ್ರೂ ಬರಂಗಿಲ್ಲ ಅವು. ಸಾಯಿ ತನಕ ಒಂದ್ರ ಮೇಲೆ ಬದುಕಬೇಕಾಕತಿ, ಜಾಸ್ತಿ ಕೆಲಸ ನಿಗುದಿಲ್ಲ. ಹ್ಞೂ ಇನ್ನು ನಿನಗೆ ಸಾಲಿ ಕಲ್ಸೋ ಮಕ್ಕಳದಾರ, ಅದಕ್ಕಾಗಿ ಹೇಳತ್ತಿರೋದು. ನೋಡಿದ್ರ ಮ್ಯಾಗ ನಿನ್ನ ಇಷ್ಟಪ್ಪ. ಹೇಳೋದನ್ನ ಹೇಳಿದ ತಂಗಿಯಾಗಿ. ಹ್ಞೂ ನಾನು ಹೋಗಿ ಬರ್ತೇನೆ ಹಂಗಾರ, ಅದನ್ನ ಕೇಳಾಕಂತ ಬನ್ನಿ. ಮಂಜವನ್ನ ಏನು ಮಾಡ್ರು ಅವರನ್ನ ಬಿಡವಲ್ಲ, ಬಿಡಿಸ್ಕೊಂಡು ಕರ್ಕೊಂಡು ಬರ್ತಾನೆ ಅಂತಿದ್ದ. ಅದಕ್ಕಾಗಿ ಏನು ಮಾಡ್ತಾರೋ ಏನಂತೀವೋ ನೀನು ಅಂತೇಳಿ ಕೇಳಾಕ ಬನ್ನಿ. ಮತ್ತು ಇಲ್ಲೇನು ಕಳಿಸ್ಲೇವೋ ಬೇಡ, ಮತ್ತು ಅಲ್ಲೇ ಇಟ್ಕೊಳ್ಳೋಣ ಸ್ವಲ್ಪ ದಿನ, ಆಕೆ ಬುದ್ಧಿ ಬರೋ ಮಟ.
ಇಲ್ಲಂತೂ ಕಳ್ಸಕ್ಕೆ ಹೋಗ್ಬೇಡ, ಆಕಿನ ಬುದ್ಧಿ ಬರೋ ಮಟ್ಟ ಅಲ್ಲೇ ಬಿದ್ದು ಸಾಯ್ಲಕ್ಕಿ. ಹ್ಞೂ ಇಲ್ಲಿ ಕಳಿಸ್ಬೇಡ. ಆಕಿನಿಂದ ಇಷ್ಟೆಲ್ಲ ಆಗಿರೋದು, ಆಕಿನಿಂದ ಇಂಥ ಪರಿಸ್ಥಿತಿ ಬಂದಿರೋದು ನಮಗೆ. ಅಲ್ಲೇ ಬಿದ್ದು ಸಾಯ್ಲಕ್ಕಿ, ಸ್ವಲ್ಪ ದಿನ ಅಲ್ಲೇ ಇಟ್ಕೊಂಡು ಚಂದಾಗ ಪಾಠ ಕಲ್ಸಕ್ಕಿಗೆ, ಹ್ಞೂ ಗೊತ್ತಾಗ್ಲಿಕ್ಕಿಗೆ. ಅಲ್ಲಿ ಅಣ್ಣನ ಮನ್ಯಾಗ ಇಟ್ಕೋದಿದ್ರೆ ಹೆಂಗೆ ಗಂಡ ಮನ್ಯಾಗ ಇರ್ಬೇಕು ಅನ್ನೋದು ಗೊತ್ತಾಗ್ತೈತಿ. ಬುದ್ಧಿ ಕಲ್ಸಕ್ಕೆ ಒಂದಿಟ ನೀನ ತಾಯಿ ಹಂಗೆ ನಿಂತ್ಕೊಂಡ ನೀನ ಬುದ್ಧಿ ಕಲ್ಸಂತ ಕೆಲಸ ನಾನು ನಿನ್ನ ಕೇಳ್ಕೊತ ನೋಡುವ ಮೀನಾಕ್ಷಿ.